ಹೇಗಾಯ್ಸ್ ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪಾ ಅಂದ್ರೆ, ತುಂಬಾ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಆರ್ಟಿಕಲ್ಸ್ ಆಗಿರ್ಬೋದು, ಈ ಒಂದು ವಿಷಯದ ಬಗ್ಗೆ ತುಂಬಾ ಚರ್ಚೆ ಆಗ್ತಿದೆ. ಏನಪ್ಪಾ ಅಂದ್ರೆ ಗೌತಮಿ ಅವರ ಸ್ಯಾಲ್ರಿ ಇಷ್ಟು ಅಂತ. ಮತ್ತೆ ಗೌತಮಿ ಅವರು ಅಂದ್ರೆ ಬಿಗ್ ಬಾಸ್ ನಲ್ಲಿ ಇರುವಂತ ಎಲ್ಲಾ ಕಂಟೆಸ್ಟೆಂಟ್ಸ್ ಗಳಿಗಿಂತ ಗೌತಮಿ ಅವರು ತುಂಬಾ ಹೆಚ್ಚು ಸ್ಯಾಲ್ರಿನ ತಗೊಂತಾರೆ ಅನ್ನುವಂಥದ್ದು ಈಗ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಮತ್ತೆ ಆರ್ಟಿಕಲ್ಸ್ ಅಲ್ಲಿ ಆಗಿರ್ಬೋದು, ಇನ್ನಿತರ ಪ್ಲಾಟ್ಫಾರ್ಮ್ಗಳಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗ್ತಿರುವಂತದ್ದು. ಆಕ್ಚುಲ್ ಆಗಿ ಅವರ ಸ್ಯಾಲ್ರಿ ಎಷ್ಟು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ. ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಆದ್ರೂ ನೋಡ್ತಾ ಇದ್ರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ವಿಷಯ ಕೊನೆಯದಾಗಿ ಮಾತಾಡೋಣ. ಅದಕ್ಕಿಂತ ಮುಂಚೆ ನಾನು ಒಬ್ಬ ಯೂಟ್ಯೂಬರ್. ನಾನು ಕೆಲವೊಂದು ವಿಡಿಯೋಸ್ಗಳನ್ನ ಮಾಡ್ತೀನಿ. ಅದು ಏನ್ ವಿಡಿಯೋಸ್ ಅಂತ ನಿಮಗೆ ಗೊತ್ತಿಲ್ಲ, ಬರೀ ಬಿಗ್ ಬಾಸ್ ಕಂಟೆಂಟ್ ಮಾತ್ರ ನೀವು ನನ್ನ ಚಾನೆಲ್ ಕ್ಲಿಕ್ ಮಾಡಿ ನೋಡ್ತೀರಾ. ಅದನ್ನ ಹೊರತುಪಡಿಸಿ ನಾನು ಮೂವೀಸ್ ರಿಲೇಟೆಡ್ ಟಾಪಿಕ್ಸ್ ಕೂಡ ಯೂಟ್ಯೂಬ್ ನಲ್ಲಿ ವಿಡಿಯೋ ಮಾಡುವಂಥದ್ದು. ಸೊ ಟ್ರೈಲರ್ ರಿವ್ಯೂ ಆಗಿರ್ಬೋದು, ಮೂವಿ ರಿವ್ಯೂ ಆಗಿರ್ಬೋದು, ಕಾಂಟ್ರವರ್ಸಿ ಆಗಿರ್ಬೋದು, ಗಾಸಿಪ್ಸ್ ಗಳಾಗಿರ್ಬೋದು, ಈ ರೀತಿ ವಿಷಯಗಳನ್ನ ನಾನು ಈ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ ಬಿಡುವಂಥದ್ದು. ಸೊ ನೀವು ಬರೀ ಇದನ್ನ ಮಾತ್ರ ನೋಡ್ತಿದ್ರ. ನಾನು ಪರ್ಸನಲಿ ಕೂಡ ಬಿಗ್ ಬಾಸ್ಗೆ ಅವಲಂಬಿತವಾಗಿದ್ದೀನಿ, ಯಾಕಂದ್ರೆ ಅದಕ್ಕೆ ಜಾಸ್ತಿ ರೀಚ್ ಸಿಗ್ತಿರೋದು ಅಂತ. ಸೊ ನಾಳೆಯಿಂದ ನಾನೇನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂದ್ರೆ, ಎಸ್, ಮೂವಿ ರಿಲೇಟೆಡ್ ಕೂಡ ಈ ಒಂದು ಚಾನಲ್ ಅಲ್ಲಿ ಬಿಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಏನಾದ್ರೂ ಗೊತ್ತಿರ್ಲಿಲ್ಲ ಅಂದ್ರೆ ನಾನು ಪ್ಲೇ ಲಿಸ್ಟ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಮೂವೀಸ್ ರಿಲೇಟೆಡ್ ಮೂವಿ ರಿವ್ಯೂಗಳಾಗಿರ್ಬೋದು, ಟ್ರೈಲರ್ ರಿವ್ಯೂ ಆಗಿರ್ಬೋದು, ಅಪ್ಕಮಿಂಗ್ ಮೂವೀಸ್ ಯಾವುದು ಅಂತ ಆಗಿರ್ಬೋದು, ಮತ್ತೆ ಕ್ರಾಸ್ ಕಲೆಕ್ಷನ್ ಆಗಿರ್ಬೋದು, ಮೂವಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗಿರ್ಬೋದು, ಇನ್ನಿತರ ಟಾಪಿಕ್ಸ್ ಗಳ ಬಗ್ಗೆ ನಾನು ಯೂಟ್ಯೂಬ್ ನಲ್ಲಿ ಬಿಡುವಂಥದ್ದು ಮೊದಲು ಇತ್ತು. ಬಟ್ ಈಗ ಸದ್ಯಕ್ಕೆ ಬಿಗ್ ಬಾಸ್ ರಿಲೇಟೆಡ್ ಟಾಪಿಕ್ಸ್ ನಾನು ಮಾಡ್ತಿರುವಂಥದ್ದು. ನಿಮ್ಗೆ ನಾನು ಯಾವ ಟಾಪಿಕ್ ಮೇಲೆ ವಿಡಿಯೋ ಮಾಡ್ಬೇಕು ಅಂತ ಇಷ್ಟ ಅಂತ ಅನ್ಕೊಂಡ್ರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಷಯಕ್ಕೆ ಬಂದ್ಬಿಡೋಣ. ಎಸ್, ಬಿಗ್ ಬಾಸ್ ಮನೆಯಲ್ಲಿ ಚರ್ಚೆ ಆಗ್ತಿರುವಂತ, ಬಿಗ್ ಬಾಸ್ ಮನೆ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರೋದು ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಸ್ಯಾಲರಿನ ತಗೊಂತಿರುವಂತದ್ದು ಗೌತಮಿ ಅವರೇ. ಅಲ್ಲಿರುವಂತ 18 ಕಂಟೆಸ್ಟೆಂಟ್ಸ್ ಗಳಲ್ಲಿ ಹೆಚ್ಚು ಸ್ಯಾಲರಿ ತಗೊಂತಾ ಇರುವಂತದ್ದು ಇಲ್ಲಿವರೆಗೂ ಕೂಡ ಗೌತಮಿ ಅವರು ಅಂತ ಮಾಹಿತಿ ಸಿಗ್ತಿರುವಂತದ್ದು. ಮಾಹಿತಿ ಅಲ್ಲ, ಇದೊಂದು ಆವರೇಜ್ ಆನ್ಸರ್ಸ್ ಆಗಿರುತ್ತೆ. ಅದು ಪಕ್ಕಾ ಆನ್ಸರ್ ಅಲ್ಲ, ಅವರ ಮನೆ ಕಡೆಯಿಂದನೂ ಕನ್ಫರ್ಮ್ ಆಗಿಲ್ಲ, ಮತ್ತೆ ಬಿಗ್ ಬಾಸ್ ಟೀಮ್ ಇಂದನೂ ಕೂಡ ಕನ್ಫರ್ಮ್ ಆಗಿಲ್ಲ. ಇದೊಂದು ಆವರೇಜ್ ಥಿಂಕಿಂಗ್, ಅಂದ್ರೆ ಆರ್ಟಿಕಲ್ಸ್ ಆಗಿ ಅದ್ರಲ್ಲಿ ಬಂದಂತ ವಿಷಯ ನಾನು ಹೇಳ್ತಿರುವಂತದ್ದು. ಆರ್ಟಿಕಲ್ ಅಂದ್ರೆ ಒಂದು ದೊಡ್ಡ ಚಾನೆಲ್ ಅಂತಾನೆ ಹೇಳ್ಬೋದು, ಅದ್ರಲ್ಲೂ ಕೂಡ ಈ ಒಂದು ವಿಷಯದ ಬಗ್ಗೆ ಪ್ರಸ್ತಾಪ ಆಗಿದೆ. ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ಮಾಡ್ತಿರುವಂತದ್ದು. ಎಸ್, ಗೌತಮಿ ಅವರು 1 ಲಕ್ಷ ಪರ್ ಒಂದು ವಾರಕ್ಕೆ 1 ಲಕ್ಷ ಅಮೌಂಟ್ ನ ಸ್ಯಾಲರಿಯಾಗಿ ಪಡ್ಕೊಂತಿರುವಂತದ್ದು ಅಂತ ಮಾಹಿತಿ ಸಿಗ್ತಿರುವಂತದ್ದು. ಮತ್ತೆ ಏನು ಇಲ್ಲ ಅಂದ್ರೂ ಬಿಗ್ ಬಾಸ್ ಈಗ 6-7 ವಾರ ಕಳೆದಿದೆ. ಸೊ 6-7 ವಾರಗಳಲ್ಲಿ ಗೌತಮಿ ಅವರು 10ರಿಂದ 12 ಲಕ್ಷ ಕಲೆಕ್ಷನ್, ಅಂದ್ರೆ 10ರಿಂದ 12 ಲಕ್ಷ ಸ್ಯಾಲ್ರಿನ ಪಡ್ಕೊಂಡಿರುವಂತದ್ದು ಕೂಡ ಆವರೇಜ್ ಆಗಿ ಹೇಳಲಾಗ್ತಿರುವಂತದ್ದು. ನಾನು ಆಗ್ಲೇ ಹೇಳ್ದಾಗೆ ಇದು ಗೌತಮಿ ಅವರ ಮನೆ ಕಡೆಯಿಂದನೂ ಅಫಿಷಿಯಲ್ ಆಗಿ ತಿಳಿಸಿಲ್ಲ, ಮತ್ತೆ ಬಿಗ್ ಬಾಸ್ ಟೀಮ್ ಅನ್ನು ಕೂಡ ಇದು ವರದಿನ ನೀಡಿಲ್ಲ. ಇದು ಆವರೇಜ್ ಆಗಿ ಹೇಳ್ತಿರುವಂತದ್ದು. ಹಾಗೆ ದೊಡ್ಡ ದೊಡ್ಡ ಚಾನೆಲ್ಸ್ ಗಳಲ್ಲೂ ಕೂಡ ಇದ್ರ ಬಗ್ಗೆ ಮಾತಾಡ್ತಿರುವಂತದ್ದು. ವಿಡಿಯೋದಂದ್ರೆ ಇನ್ಫಾರ್ಮೇಟಿವ್ ಆಗಿತ್ತು ಅಂದ್ರೆ ಮಾತ್ರ ಮಿಸ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.